ನನ್ನ ಸಬ್ಸ್ಕ್ರೈಬರ್ ನೋಡ್ಲೇಬೇಕಂತೆ. ಇಲ್ಲ ಇಲ್ಲ ಇಲ್ಲ, ಅವಳು ಯಾವಳು ಕನ್ವೆಂಟು ಮಾಡ್ಬಿಟ್ಟಿದ್ದಾಳೆ. ನಿಮ್ ತೋರಿಸಿ ನಿಮ್ ಗಂಡನ ಅಂತ. ಅಯ್ಯೋ ತೆಗೀರಿ, ತೆಗಿದ್ರೆ ಸರಿ. ಈಗ ನಿಮ್ಮ ತೋ ನನ್ನೇ ತಳ್ಬಿಟ್ರು. ಅಯ್ಯೋ ನನ್ನ ಗಂಡ ಹೊಡಿತಾವನೆ, ನನ್ನ ಗಂಡ ಹೊಡಿತಾವನೆ, ನನ್ನ ಗಂಡ ಹೊಡಿತಾವನೆ ರೀ. ಹೋಗ್ತಾ ಇದಾರೆ ನಮ್ಮ ಮನೆಯವ್ರು ಹೊಟ್ಟೋಗ್ತಾ ಇದಾರೆ. ನಾನು ಜಲ್ ಜಲ್ದಿ ರೆಡಿ ಮಾಡಬೇಕು. ಓ ಮ ಹೋಗ್ಬೇಡಿ ಇರ್ರಿ ಇರ್ರಿ. ಅಯ್ಯೋ ನೋಡಿ, ನಿಮ್ಮ ಮಾತು ಕೇಳ್ಕೊಂಡು ನನ್ನ ಬೆಂಡೆಕಾಯಿ ಫ್ರೈ ಮಾಡ್ತಾ ಇದ್ದೀನಿ ನಾನು. ನೋಡಿ, ನಮ್ಮ ಮಾತೆ ಕೇಳ್ದಂಗೆ ಓಡೋಯ್ತವ್ರೆ. ಡ್ಯೂಟಿಗೆ ಹೋಗ್ಬೇಡಿ, ಆಫೀಸ್ಗೆ ಇವತ್ತು ಬೆಂಡೆಕಾಯಿ ಫ್ರೈ ತಿನ್ಕೊಂಡು ಹೋಗ್ಬೇಕು. ಬೇರೆಯವ್ರಿಗೋಸ್ಕರ ನಾನೇನೋ ಒಂಥರ ವೇದಾಂತಿ ಥರ ಯಾಕೆ ಮಾತಾಡಬೇಕು? ನಾನು ಅಂತಂದ್ರಲ್ಲೇ ಮಾತಾಡ್ತೀನಿ ಕಣ್ರಿ. ನಿಮಗೆ ಇಷ್ಟ ಆಯ್ತಾ? ಇವತ್ತು ಬಂದ್ಬಿಟ್ಟು ನಾನು ಬಂದು ಬೆಂಡೆಕಾಯಿ ಸ್ಪೆಷಲ್ ಆಗಿ ಬೆಂಡೆಕಾಯಿ ಕರಿ ಮಾಡ್ತಾ ಇದ್ದೀನಿ. ಸೊ ಬೆಂಡೆಕಾಯಿ ಕರಿಲಿ ಬೆಂಡೆಕಾಯಿ ಫ್ರೈಗೆ ನಾನು ಬಂದ್ಬಿಟ್ಟು ಈರುಳ್ಳಿ ಫ್ರೈ ಮಾಡಿ ಈರುಳ್ಳಿ ಹಾಕ್ತಾ ಇದ್ದೀನಿ. ಮೊಳಕೆ ಕಾಳನ್ನ ಯೂಸ್ ಮಾಡಿಬಿಟ್ಟು ಬೆಂಡೆಕಾಯಿ ಜೊತೆಗೆ ಒಂದು ಸಪ್ರೇಟ್ ಒಂದು ಪಲ್ಯ ಮಾಡ್ತಾ ಇದ್ದೀನಿ. ಸೊ ಹೇಗಿದೆ ಏನು ಎತ್ತ ಅಂತ ನೋಡಿ ಬನ್ನಿ. ಇನ್ನು ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇವತ್ತು ಬಂದ್ಬಿಟ್ಟು ನಾವು ಬಂದು ಮೊಳಕೆ ಕಾಳಿನ ಒಂದು ಸ್ಪೆಷಲ್ ಮಾಡ್ತಾ ಇದ್ದೀನಿ. ಸೊ ಮೊಳಕೆ ಕಾಳಿನ ಸ್ಪೆಷಲ್ನಲ್ಲಿ ಯಾವ ಥರ ವೆರೈಟೀಸ್ ಇರುತ್ತೆ, ಏನು ಎತ್ತ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಲೇ ನಾನು ಬಂದಿದ್ದೀನಿ. ನಾನೇನು ಟಿ ವಿ ಆ್ಯಂಕರ್ ಎಲ್ಲ ಕಣ್ರಿ, ಟಿ ವಿ ನೋಡೋದಿಲ್ಲ ಜಾಸ್ತಿ, ಟಿ ವಿ ಪಿಕ್ಚರ್ಗಳು ಸಿನಿಮಾಗಳು ಇವೆಲ್ಲದ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಬನ್ನಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಯ್ತೈತೆ. ಈರುಳ್ಳಿ ಹೆಂಗೆ ಫ್ರೈ ಆಗ್ತೈತೆ ನೋಡಿ. Wow, so nice, wow, oh my god, super ಆಗಿ ನೋಡಿ. ಈರುಳ್ಳಿ ಈ ತರ ಫ್ರೈ ಆಗ್ಬೇಕು, ಕೆಂಪು ಫ್ರೈ ಆಗ್ಬೇಕು. ಫ್ರೈ ಆಗ್ತಾ ಇದೆ ನೋಡಿ ನೋಡಿ ನೋಡಿ, ಫ್ರೈ ಆಗ್ಬೇಕು. ಇಷ್ಟು ಚೆನ್ನಾಗಿ ಫ್ರೈ ಆದ್ಮೇಲೆ ಈರುಳ್ಳಿನ ತಿಂದೇ ಇರಕ್ಕಾಗತ್ತಾ ನೋಡಿ. ಮೊಳಕೆ ಕಾಳು ಯಾವಾಗ್ಲೂ ನೋಡಿ, ಹಸಿ ಇವಾಗ ಕಟ್ಟಿ ಬಿಚ್ಚಿರುವಂತ ಮೊಳಕೆ ಕಾಳು, ಇದಕ್ಕೆ ಬೆಂಡೆಕಾಯಿನ ಯೂಸ್ ಮಾಡಿ ನಾನೊಂದು ಸಪ್ರೇಟ್ ಗ್ರೇವಿ ಮಾಡ್ತಾ ಇದ್ದೀನಿ. ಇದು ಹೆಲ್ತಿ ವಿಷಯಕ್ಕೆ ಕಣ್ರಿ, ನಾನು ಜಾಸ್ತಿ ಡಯಟ್ ಮಾಡ್ತಾ ಇದ್ದೀನಿ, ರೈಸ್ ಐಟಮ್ನ ಸ್ಟಾಪ್ ಮಾಡಿದ್ದೀನಿ, ತಿನ್ನಬಾರ್ದು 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 ಅಂತ. ಯಾರೋ ಒಬ್ರು ಫೋನ್ ಮಾಡ್ಬಿಟ್ಟು ನೀವೇನ್ರಿ ಹಂಗೆ ಮಾಡ್ತಾ ಇರ್ತೀರಾ ಹಿಂಗೆ ಮಾತಾಡ್ತೀರಾ ಅಂತ ಹೇಳಿದ್ರು. ನೋಡ್ರಿ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ನನ್ನನ್ನು ಯಾರು ಅಮ್ಮ ಅಂತ ಕರೀತಾರೆ ಅವ್ರಿಗೆಲ್ಲ ನನ್ನ ಮಕ್ಳ ಥರನೇ ನೋಡ್ತೀನಿ. ಯಾರು ನನಗೆ ಗುಮ್ಮಕ್ಕೆ ಬರ್ತೀರಾ, ನಾನು ಡಬಲ್ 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 ಆಗಿ ಗುಮ್ತಾನೆ ಇರ್ತೀನಿ ಗುಮ್ತಾನೆ ಇರ್ತೀನಿ. ನನ್ನ ಹತ್ರಕ್ಕೆ ನೀವು ಚೆನ್ನಾಗಿದ್ರೆ ನಾನು ನಿಮ್ಮ ಜೊತೆ ಚೆನ್ನಾಗಿರ್ತೀನಿ ಅಂತ ಹೇಳ್ತೀನಿ. ಕಮೆಂಟ್ ಮಾಡೋರಿಗೆಲ್ಲ ಪ್ರೀತಿ ವಿಶ್ವಾಸಕ್ಕೆ ಮಾತ್ರ ಬೆಲೆ ಕೊಡೋದು. ಬಾಯಿ ಕಿತ್ಕೊಂಡು ನಿಂತ್ಕೊಂಡ್ರೇನೆ ಕಣ್ರಿ ಈಗಿನ ಕಾಲ. ಈರುಳ್ಳಿ ಫ್ರೈ ಆಯ್ತು ನೋಡ್ರಿ, ಬಂದು ಚಾಲ ಹೆಂಗಿರುತ್ತೆ ಇವತ್ತಿನ ಮಾಲು ನೋಡಿ. ಇದಾಕ್ಬಾರ್ದು, ಫಸ್ಟು ಬೆಂಡೆಕಾಯಿನ ಹಾಕೋಣ, ಆಮೇಲೆ ಇದನ್ನ ಹಾಕೋಣ. ಯಾಕಂತ ಹೇಳಿದ್ರೆ ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದ ತಕ್ಷಣನೇ ನಾವು ಬೆಂಡೆಕಾಯಿನ ನೋಡಿ, ಬೆಂಡೆಕಾಯಿ ನಾನು ಬಂದ್ಬಿಟ್ಟು ಎಲ್ಲಪ್ಪ ಅಂದರೆ ಫ್ರೆಶ್ ಆಗಿರುವಂಥ ಗಿಡದಿಂದ ಕಿತ್ಕೊಂಡ್ಬಂದಿದ್ದೀನಿ. ಇವಾಗ ನಮ್ಮ ತೋಟದಿಂದ ಕಿತ್ಕೊಂಡ್ಬಂದಿರುವಂಥ ಫ್ರೆಶ್ ಬೆಂಡೆಕಾಯಿ. ಈ ಬೆಂಡೆಕಾಯಿನ ಹಾಕಿ ನಾನೊಂದು ಗ್ರೇವಿ ಮಾಡ್ತಾ ಇದ್ದೀನಿ. ಬನ್ನಿ ಬನ್ನಿ ಬನ್ನಿ, ಜಲ್ದಿ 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 ಜಲ್ದಿ. ಯಾಕೆಂತ ಹೇಳಿದ್ರೆ ಟೈಮ್ ಆಗೋಗುತ್ತೆ, ಟೈಮ್ ಆಗೋಗುತ್ತೆ ಅಂತ ಹೇಳ್ತಾರೆ ನಮ್ಮನೇಲೂ. ನೋಡಿ, ಬೆಂಡೆಕಾಯಿ ಫ್ರೈ. ಬಾಯ್, ಬಂದೆ ಬಂದೆ ರೀ, ಊಟ ಮಾಡ್ಕೊಂಡು ಹೋಗ್ರಿ, ಇರಿ ಇರಿ, ಊಟ ಮಾಡ್ಕೊಂಡೆ ಹೋಗ್ಬೇಡ್ರಿ, ಇರಿ. ಅಯ್ಯೋ, ನಮ್ಮ ಮನೆಯವ್ರು ಹೊಟ್ಟೋಗ್ಬಿಡ್ತಾ ಇದ್ದಾರೆ ಡ್ಯೂಟಿಗೆ. ಓ, ನೀವೇನ್ರಮ್ಮ ನೀವು? ನಮ್ಮನೆಯವ್ರು ಹೊಟ್ಟೋಗ್ತಾ ಇದ್ದಾರೆ, ನಮ್ಮನೆಯವ್ರು ಹೊಟ್ಟೋಗ್ತಾ ಇದ್ದಾರೆ. ನಾನು ಜಲ್ ಜಲ್ದಿ ರೆಡಿ ಮಾಡಬೇಕು. ಓ ಮ ಹೋಗ್ಬೇಡಿ, ಇರಿ ಇರ್ರಿ. ಅಯ್ಯೋ ನೋಡಿ, ನಿಮ್ಮ ಮಾತು ಕೇಳ್ಕೊಂಡು ನನ್ನ ಬೆಂಡೆಕಾಯಿ ಫ್ರೈ ಮಾಡ್ತಾ ಇದ್ದೀನಿ ನಾನು. ನೋಡಿ, ನಮ್ಮ ಮಾತೆ ಕೇಳ್ದಂಗೆ ಓಡೋಯ್ತವ್ರೆ. ಡ್ಯೂಟಿಗೆ ಹೋಗ್ಬೇಡಿ, ಆಫೀಸ್ಗೆ. ಇವತ್ತು ಬೆಂಡೆಕಾಯಿ ಫ್ರೈ ತಿನ್ಕೊಂಡು ಹೋಗ್ಬೇಕು ನೀವು. ಒಂದು ನಿಮಿಷ, ಒಂದು ನಿಮಿಷ ರೀ, ಹೋಗ್ಬೇಡಿ, ಹೇಳ್ತಾರೆ ಕೇಳಿ ನೀವು. ಓ ಮೈ ಗಾಡ್, ಹಾ, ಗಿಡದಿಂದ ಕಿತ್ಕೊಂಡ್ಬಂದೆಲ್ಲ ಬೆಂಡೆಕಾಯಿ ಬಲ್ತೋಗ್ಬಿಟ್ಟಿದೆ. So sorry sorry friends, sorry. ಬೆಂಡ ಬಂದೋಗಿರೋದೆಲ್ಲ ಹಾಕಲ್ಲ ನಾನು, ಎಳೆ ಎಳೆದು ಹಾಕೋಣ. ವಾವ್, ಹಿಂಗೆ ಕಟ್ಟಾಗಬೇಕು. ಬಲ್ತಿದೆ ಅಂತ ಗೊತ್ತಾಗೋದ್ರೆ ಕಟ್ಟಾಗಲ್ಲ ಕಣ್ರಿ ಇದು. ಆ ಬೆಂಡೆಕಾಯಿ ಏನು ವೇಸ್ಟ್ ಆಗಲ್ಲ, ಅದನ್ನ ಎಣ್ಣೆಗೆ ಹಾಕ್ಬಿಟ್ಟು ಒಂಥರ ಬೇರೆ ಥರ ಫ್ರೈ ಮಾಡೋಣ. ಆ, ನೋಡಿ, ಹಿಂಗೆ ಕಟ್ಟಾಗಬೇಕು ಈ ಥರ. ಆದರೂ ಬ ಬೆಂಡೆಕಾಯಿಗಳೆಲ್ಲ ಬಲ್ತೋಗ್ಬಿಡ್ತವೆ ಕಣ್ರಿ. ಜಲ್ದಿ ಬಲ್ತೋಗ್ಬಿಡೋ, ಜಲ್ದಿ ಬೆಂದೋಗೋ ಐಟಮ್ ಅಂದರೆ ಬೆಂಡೆಕಾಯಿ ಒಂದೇ. ಆ ಬೆಂಡೆಕಾಯಿ ರೆಡಿ ನೋಡಿ, ಬೆಂಡೆಕಾಯಿ ರೆಡಿ ಆಗಿದೆ. ಇವಾಗ ಬೆಂಡೆಕಾಯಿನ ಹಾಕ್ಬಿಡೋಣ. ಬನ್ನಿ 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 ಜಲ್ದಿ. ಯಾಕಂತ ಹೇಳಿದ್ರೆ ಬೆಂಡೆಕಾಯಿ ಹಾಕ್ಬಿಡ್ಬೇಕು ನೋಡಿ. ವಾವ್, ಸೋ ನೈಸ್ ಬೆಂಡೆಕಾಯಿ ಫ್ರೈ. ಬೆಂಡೆಕಾಯಿ ಫ್ರೈನ ನಾವು ಯಾವಾಗ್ಲೂ ನಾಲ್ಕೈದು ಥರ ಮಾಡ್ತಾನೆ ಇರ್ತೀವಿ ಮಾಡ್ತಾನೆ ಇರ್ತೀವಿ. ಸೊ ಇದೊಂಥರ ಡಿಫ್ರೆಂಟ್, ನಾನು ಡಿಫ್ರೆಂಟ್ ಆಗಿ ಯಾಕಂತ ಹೇಳಿದ್ರೆ ಇವತ್ತಿನ ಇವತ್ತಿನ ಲಾಗ್ಗಳು ನೋಡ್ರಿ, ಅವ ಯಾರೇ ಏನೇ ಅನ್ಕೊಳ್ಳಿ, ನಾನು ಮಾತಾಡೋ ರೀತಿನೇ ಮಾತಾಡ್ತೀನಿ. ನಾನೇನಕ್ರಿ ನನ್ನ ತರನ ಬಿಟ್ಕೊಟ್ಬಿಟ್ಟು ಬೇರೆಯವ್ರಿಗೋಸ್ಕರ ನಾನೇನೋ ಒಂಥರ ವೇದಾಂತಿ ಥರ ಯಾಕೆ ಮಾತಾಡಬೇಕು? ನಾನು ಅಂತಂದ್ರಲ್ಲೇ ಮಾತಾಡ್ತೀನಿ ಕಣ್ರಿ. ನಿಮಗೆ ಇಷ್ಟ ಆಯ್ತಾ? ನಿಜವಾಗ್ಲೂ ನನ್ನ ಪ್ರೀತಿ ಇಷ್ಟ ಆಯ್ತು, ತಾಯಿ ಥರ ಪ್ರೀತಿ ಕೊಡೋಣ ನಾನು. ನನ್ನ ಪ್ರೀತಿ ಇಷ್ಟ ಆಯ್ತು ಅಂತಂದ್ರೆ ಖಂಡಿತವಾಗ್ಲೂ ನೀವು ನನ್ನ ಜೊತೆ ಬರ್ತೀರಾ, ನನ್ನ ಒಂದು ಲಾಗ್ಗೆ ಸಪೋರ್ಟ್ ಮಾಡೇ ಮಾಡ್ತೀರಾ. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಹೋಗಿ ಪಡ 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 ಅಂತ ಸಬ್ಸ್ಕ್ರೈಬ್ ಆಗ್ಬಿಟ್ರಿ. ಸಬ್ಸ್ಕ್ರೈಬ್ ಆಗಿರೋ ಜೊತೆಗೆ ನೋಡಿ, ಅಡುಗೆ ಮನೇಲಿ ನಾನು ಅಡುಗೆ ಮಾಡ್ತಾ ಇದೀನಿ ಅಂತ ತೋರಿಸ್ತಾ ಇದೀನಿ. ಯಾಕಂತ ಹೇಳಿದ್ರೆ ಅಡುಗೆ ಮಾಡೋದು ನಮಗೂ ಬರುತ್ತೆ ಕಣ್ರಿ. ಕೊತ್ತಂಬರಿ ಸೊಪ್ಪಿದು ಆಹಾ ಚೆನ್ನಾಗಿ ಅಡುಗೆ ಮಾಡ್ತಾ ಇದೀನಿ. ಇವತ್ತಂತೂ ಅಡುಗೆ ಚಿಂದಿ ಚಿತ್ರಾನ್ನ ಬೌಂದಿ ಮೊಸರನ್ನ ಬನ್ನಿ ತಿನ್ನೋಣ. ಬರ್ತಾ ಇದೆ, ರೆಡಿ ಆಗ್ತಾ ಇದೆ. ಫ್ರೈ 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 ಆಗ್ತಾ ಇರ್ಬೇಕು. ಇನ್ನೂ ಇನ್ನೂ ಫ್ರೈ ಮಾಡ್ಬೇಕು. ಫ್ರೈ ಮಾಡೋಷ್ಟರಲ್ಲಿ ರೀ ಓಡಬೇಡಿ, ನಮ್ಮ ಮನೆಯವ್ರು ಓಡೋಕಕ್ ನೋಡ್ತಾವ್ರೆ ಕಣ್ರಿ. ಏ ನೋಡಿ ನೋಡಿ, ಓಡ್ತಾರೆ ಓಡ್ತಾರೆ. ಏಯ್ ಏಯ್ ನಿಂತ್ಕೊಳ್ರಿ ರೀ ರೀ. ಓ ಮೈ ಗಾಡ್, ನಾವು ಓಡೋದ್ರೆ ಏನು ಇದಂತಾರೆ. ಒಂಚೂರು ಮಕ ತೋರಿಸಿ. ನನ್ನ ಸಬ್ಸ್ಕ್ರೈಬರ್ಸ್ ಎಷ್ಟು ವೆಯ್ಟ್ ಮಾಡ್ತಾವ್ರೆ ಇವತ್ತವರೆಗೂ. ನನ್ನ ಸಬ್ಸ್ಕ್ರೈಬರ್ಸ್ ವೆಯ್ಟ್ ಮಾಡ್ತಾವ್ರೆ. ಯಾರಿಗೂ ಮಕ ತೋರಿಸ್ದೆ ಓಡಾಯ್ತಾರಲ್ಲ, ಏನ್ ಫ್ರೆಂಡ್ಸ್ ಇದು? ಸಬ್ಸ್ಕ್ರೈಬರ್ಸ್ಗೆ ನಾವು ನಾವು ಎಷ್ಟು ಕೇಳ್ಕೊಂತಿದ್ದೀರಾ, ನನ್ನ ಗಂಡನ ಮಕ ತೋರಿಸಿ, ನಿನ್ ಗಂಡನ ಮಕ ತೋರಿಸಿ ಅಂತ. ನೋಡಿ, ನಾನು ತೋರಿಸ್ತಾ ಇದೀನಿ. ಯಾರು ತೋರ್ ಯಾರೋ ಕಮೆಂಟ್ ಬೇರೆ ಹೇಳ್ತಾಳೆ ತೋರಿಸಿದ್ರೆ. ಅವ್ರು ಓಡೋದ್ರೆ ನಾನು ಓಡೋಗ್ಲಾ, ಚೇಸಿಂಗ್ ಮಾಡ್ಲಾ? ನಮ್ ಕೆಲ ಆಗಲ್ಲ ಕಣ್ರಿ. ಬನ್ನಿ ಬೆಂಡೆಕಾಯಿ ಫ್ರೈ ಮಾಡೋಣ. Oh my god, oh my god, ಬೆಂಡೆಕಾಯಿ ಫ್ರೈ ರೆಡಿ ಆಗ್ತಾ ಇದೆ. ಬೆಂಡೆಕಾಯಿ ಫ್ರೈ, ಓ ಮೈ ಗಾಡ್. ಇವತ್ತಿಗೆ ನೋಡ್ರಿ ನೂರು ರನ್ನು. ನಾನೇನು ಟೆನ್ನಿಸ್ ಸಚಿನ್ ಅಲ್ಲ, ಇವಾಗ ನೋಡಿ ನಾನು ಇದ್ರಲ್ಲೇ ಮಾಡ್ತಾ ಇರೋದು. ಅಯ್ಯೋ ಬೆಂಡೆಕಾಯಿ ಫ್ರೈಗೆ ಬೆಂಡೆಕಾಯಿ ಫ್ರೈ ಆಗಿದೆ. ಇದನ್ನ ಹಾಕೋಣ ಮೊಳಕೆ ಕಾಳನ್ನ. ಯಾವಾಗ್ಲೂ ಹೆಲ್ತಿ ಹೆಲ್ತಿ ಫುಡ್ನ ತಿನ್ನಿ ಡಗ ಡಗ ಅಂತ ನಾನು ಹೇಳ್ತಾನೆ ಇರ್ತೀನಿ. ಯಾವತ್ತೂ ನೀವು ಹೆಲ್ತಿ ಫುಡ್ ತಿನ್ನೋರ್ಗೆ ಆರೋಗ್ಯ ಜಾಸ್ತಿ. ಓ ನೋಡ್ರಿ ಬೆಂಡೆಕಾಯಿ ಚೆನ್ನಾಗಿ, ಹಾ ಹಾ ಏನ್ ಸ್ಮೆಲ್ ಬರ್ತದೆ ಗೊತ್ತೇನ್ರಿ? ಆದ್ರೂ ಬೆಂಡೆಕಾಯಿ ಅಷ್ಟು ಹೆಲ್ತಿ ಫುಡ್ ಇನ್ಯಾವ್ದು ಇಲ್ಲ ಕಣ್ರಿ. ಯಾಕಂದ್ರೆ ಗ್ರೀನ್ ಆಗಿ ಯಾವ್ದು ಬರ್ತದೆ ಅದೆಲ್ಲ ಫುಡ್ ತಿಂತಾ ಇರಿ ತಿಂತಾ ಇರಿ ತಿಂತಾ ಇರಿ. ನಾನಂತೂ ತಿಂತಾನೆ ಇರ್ತೀನಿ ಕಣಪ್ಪ, ನನಗಂತೂ ಫೇವ್ರೇಟ್ ಬೆಂಡೆಕಾಯಿ ಅಂತೂ. ಬೆಂಡೆಕಾಯಿ ಬಿಟ್ಟಂತೂ ನಾನಿರಲ್ಲ. ಸೂಪರ್ ಆಗಿದೆ. ಇನ್ನೇನು ಬ್ಯಾಟಿಂಗು ಅದೇ ಇದಕ್ಕೆ ಇನ್ನೂ ಮಸಾಲೆ ಎಲ್ಲ ಹಾಕ್ಬೇಕು. ಮಸಾಲೆ ಹಾಕೋಣ ಇರಿ, ಮಸಾಲೆ ಎಲ್ಲ ರೆಡಿ ಮಾಡ್ರಿ ಮರಿ ರೀ. ಓಡಬೇಡಿ ಕಣ್ರಿ, ಬರ್ರಿ. ಅಯ್ಯೋ ನಮ್ಮ ಮನೆಯವ್ರು ಎದ್ದಿ ಬಿದ್ದಿ ಓಡೋಯ್ತಾರಲ್ಲ ಸ್ವಾಮಿ. ನನ್ಗೆ ಅಡುಗೆ ಮಾಡೋಣ ಅವ್ರು ನೋಡೋಣ, ಅಡುಗೆ ಮಾಡೋಣ ಅವ್ರು ನೋಡೋಣ, ಯಾರು ನೋಡ್ಕೊಂಡು ಕುತ್ಕೊಳ್ಳಿ. ನನಗೆ ಆಯ್ತಾ ಇಲ್ಲಪ್ಪ, ಆಯ್ತಾ ಇಲ್ಲ ನನ್ನ ಕೈಲಿ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ. ಇವತ್ತು ಇವಾಗ ನಾವು ಬಂದ್ಬಿಟ್ಟು ಖಾರದ ಪುಡಿ ಹಾಕೋಣ ಆಯ್ತಾ? ಖಾರದ ಪುಡಿ ಹಾಕ್ಬೇಕು ಫಸ್ಟು. ಖಾರದ ಪುಡಿ ಇಲ್ಲಿ ನೋಡಿ, ನಾನು ಮನೇಲಿ ಮಾಡ್ಸಿರೋ ಖಾರದ ಪುಡಿ ನಾನು ಅವಾಗಲೇ ಹಾಕಿದ್ದೀನಿ. ಎರಡು ಮೂರು ಸತಿ ಹಾಕಲಿ ಪಡಬಡ ಅಂತ ಹಾಕಿದ್ನಲ್ಲ, ನೋಡಿದಿರಲ್ಲ ನೋಡಿ ಖಾರದ ಪುಡಿ. ನಾನು ಒಂದು ಒಂದು ಸ್ಪೂನು, ನನಗೆ ಖಾರ ಬೇಕಂದ್ರಿ ನಾನು ಎರಡು ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ. ನೀವು ಬೇಕಾದ್ರೆ ಒಂದು ಹತ್ತು ಸ್ಪೂನ್ ಹಾಕೊಳ್ಳಿ, ನನಗೇನ ಇದಿಲ್ಲ. ನಾನಂತೂ ಎರಡೇ ಸ್ಪೂನ್ ಹಾಕೋದು, ನನ್ನ ಖಾರ ಅಷ್ಟೇ ಅಷ್ಟೇ ನೀವು ನೋಡೋಕ್ಕಾಗೋದು. ನಾನು ಅಷ್ಟೇ ಖಾರ ಹಾಕೋದು, ನಾನಂತೂ ಜಾಸ್ತಿ ಹಾಕಲ್ಲಪ್ಪ. ವಾ ಇವಾಗ ಉಪ್ಪು ಹಾಕ್ಬೇಕು ನೋಡಿ. ಇವಾಗ ನಂದು ಇದು ಉಪ್ಪು, ಉಪ್ಪನ್ನ ಹಿಂಗೆ ತೆಗ್ದು ನಾನು ನೋಡಿ ಇಷ್ಟು ಹಾಕ್ತೀನಿ. ನೀವು ಬೇಕಾದ್ರೆ ಒಂದು ಕೆ ಜಿ ಹಾಕೊಳ್ಳಿ ಉಪ್ಪು, ನಾನಂತೂ ಒಂದು ಚೂರೇ ಹಾಕೋದು. Oh my god, wow super super. ನೋಡ್ರಿ ಹೇಗಿದೆ ಮಸಾಲೆ ರೆಡಿ ಆಗ್ತಾ ಇದೆ. ಅವ್ರು ಬ್ಯಾಟಿಂಗ್ ಮಾಡಕ್ಕಂತೂ ನಾನಂತೂ ಎದಿ ಬಿದ್ದಿ ಕಾಯ್ತಾ ಇದೀನಿ ಕಣ್ರಿ. ಹಾ oh my god oh my god, ಹೆಂಗಿದೆ ಹೆಂಗಿದೆ ಬ್ಯಾಟಿಂಗು. ತಿಂತಾ ಇದ್ರೆ ತಿಂತಾ ಇರ್ಬೇಕು ತಿಂತಾ ಇರ್ಬೇಕು ತಿಂತಾ ಇರ್ಬೇಕು ಅನ್ಬೇಕು. ಆಹಾ ಫೇವ್ರೇಟ್ ಫೇವ್ರೇಟ್, ಇನ್ನೇನಿಲ್ಲ. ನಿಂಬೆಹಣ್ಣು ಒಂದು ಹಿಂಡ್ಬಿಟ್ಟ ಅಂದ್ರೆ ಮುಗ್ದೋಯ್ತು ನಮ್ದು ಒಂದು ಮಸಾಲ ನಾವು ರೆಡಿ ಮಾಡ್ದಲ್ಲ. ಇವಾಗ ಏನು ಅಂತ ಹೇಳಿದ್ರೆ ಮಸಾಲೆ ಎಲ್ಲ ರೆಡಿ ಆಗಿದೆ. ಅಯ್ಯೋ ರೀ ಓಡಬೇಡಿ ಓಡಬೇಡಿ, ಅಯ್ಯೋ ಇವ್ರು ಏನು ಇವ್ರು ರೀ ಬರ್ರಿ ಬರ್ರಿ ಫ್ರೆಂಡ್ಸ್, ನಾವೇ ಓಡೋಣ. ಏನ್ ಫ್ರೆಂಡ್ಸ್ ಇವರು ಬನ್ನಿ ನೋಡಿ ಹೆಂಗೆ ಓಡ ಎಲ್ಲಿ ರೀ ತೆಗಿರಿ ತೆಗಿರಿ ನೋಡ್ರಿ ಸ್ನಾನ ಮಾಡಕ್ ಹೋಗ್ತಾವ್ರೆ ರೀ ತೆಗಿರಿ ಏ ತೆಗಿರಿ, ನನ್ ಸಬ್ಸ್ಕ್ರೈಬರ್ ನೋಡ್ಲೇಬೇಕಂತೆ. ಇಲ್ಲ ಇಲ್ಲ ಇಲ್ಲ, ಅವಳು ಯಾವಳ ಕನ್ವೆಂಟ್ ಮಾಡ್ಬಿಟ್ಟಿದ್ದಾಳೆ, ನಿಮ್ ತೋರಿಸಿ ನಿಮ್ ಗಂಡನ ಅಂತ. ಅಯ್ಯೋ ತೆಗಿರಿ, ತೆಗಿದ್ರೆ ಸರಿ, ಈಗ ನಿಮ್ಗೆ ತೋರ್ಸ್ಲೇಬೇಕು ಅಂತ ಬಂದಿದ್ದೀನಿ. ತೆಗಿರಿ ಈಗ, ತೆಗಿದ್ರೆ ಬಿಡಲ್ಲ ನಾನು, ನಾನಂತೂ ಬಿಡಲ್ಲ ನಾನಂತೂ ಬಿಡಲ್ಲ. ತೆಗಿರಿ ತೆಗಿರಿ. ಏನ್ರಿ ಇದು, ಏನ್ರಿ ನೀವು ಕೇಳ್ತಾನೆ ಇರ್ತೀರಲ್ಲ, ಎಲ್ಲಿ ತೆಗಿತಾ ಇಲ್ವಲ್ಲ, ನಾನೇನ್ ಮಾಡ್ಲಿ, ನಂದೇನ್ ತಪ್ಪ, ತೆಗಿತಾ ಇಲ್ಲ, ನಾನೇನ್ ಮಾಡೋದು, ವಾ ನಾನ್ ಬಡ್ಕೊಂಡ್ ಕೂತ್ಕೊಳಕ್ಕಾಗಲ್ಲ. ತೆಗೀರಿ ರೀ ರೀ ತೆಗೀರಿ ತೆಗೀರಿ, ಅಯ್ಯಯ್ಯೋ ತೆಗೀರಿ, ಅಯ್ಯೋ ತೆಗೀರಿ. ಅಯ್ಯೋ ಹೊಗೆ ಬತ್ತಾಯ್ತೆ ಕಣ್ರಿ, ಹೊಗೆ ಬತ್ತಾಯ್ತೆ. ಬಾತ್ರೂಮ್ ಹೋಗಿದ್ರೆ ಏನಕ್ಕೆ ಹೋಗಿದ್ರೆ ವಾಸನೆ ಹೊಡೆಬೇರೆ ಹೊಡಿತೈತೆ. ಅಯ್ಯಯ್ಯೋ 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 ಅಮ್ಮ ಉಫ್, ನನ್ನೇ ತಳ್ಬಿಟ್ರು. ಅಯ್ಯೋ ನನ್ನ ಗಂಡ ಹೊಡಿತಾವನೆ, ನನ್ನ ಗಂಡ ಹೊಡಿತಾವನೆ, ನನ್ನ ಗಂಡ ಹೊಡಿತಾವನೆ ರೀ ತೆಗಿರಿ ತೆಗಿರಿ.
ತಗೀರಿ, ಕಿಚ್ಕೊಂಡ್ಬಿಡ್ತೀನಿ ಈಗ ಜೋರಾಗಿ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ವೈಟ್ ಮಾಡ್ತಾವ್ರೆ, ಏನಿದು? ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಫಾಲೋವರ್ಸ್ ಹಾಕ್ಬೇಕು. ತಗೀರಿ, ತಗೀರಿ. ನನ್ ಗಂಡ ತೆಗಿತಾ ಇಲ್ಲ ಕಣ್ರಿ. ನೀವೇನು ಹೇಳ್ರಿ, ನೀವೇ ಹೇಳ್ರಪ್ಪ, ಹೇಳ್ರಿ, ಜಲ್ದಿ ಜೋರಾಗಿ ಹೇಳ್ರಿ. ಅಯ್ಯೋ, ನೀರು ಕೊಡ್ರಿ, ಸುಸ್ತಾಗೋಯ್ತು ನನಗೆ. ಅಯ್ಯೋ ಅಯ್ಯೋ ಅಮ್ಮ, ಅಯ್ಯೋ ಫ್ರೆಂಡ್ಸ್, ಸುಸ್ತಾಗೋದೆ. ಆಯ್ತಲ್ಲ, ತೆಗಿತಾ ಇಲ್ಲ ಫ್ರೆಂಡ್ಸ್, ನನ್ನ ಕೈಲಿ ಆಯ್ತಲ್ಲ, ಆಯ್ತಲ್ಲ, ಆಯ್ತಲ್ಲ ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ನಾನು ಅಯ್ಯೋ ಸಬ್ಸ್ಕ್ರೈಬರ್ಸ್ ನೋಡಿ ತೋರಿಸಿ ತೋರಿಸಿ ಅಂತೀರಾ, ಓಡೋಯ್ತಾರೆ, ಅವಸ್ಕೋತಾರೆ. ನಾನೇನ ತೋರಿಸ್ಲಿ ಫ್ರೆಂಡ್ಸ್? ನಾನಂತೂ ಹೇಳಿದ್ದು ಹೇಳಾಯ್ತು, ತೋರಿಸಿ ಅಂದರೆ ಓಡೋಯ್ತಾರೆ. ಅಯ್ಯೋ ಬನ್ರಿ, ಕೇಳಿಸ್ತೈತಾ ನೀರು ಸೌಂಡು? ಸ್ನಾನ ಮಾಡ್ತಾವ್ರೆ, ಸ್ನಾನ ಮಾಡ್ತಾ ಇದಾರೆ. ತೆಗೀರಿ ರೀ, ರೀ ತೆಗೀರಿ. ಸ್ನಾನ ಮಾಡ್ತಾ ಇದಾರೆ, ಬುಂಡ ಬುಂಡ ಇದಾರೆ. ಬೇಡ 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 ಬೇಡ, ನಾನಂತೂ ಬರಲ್ಲ, ನಾನಂತೂ ಬರಲ್ಲ ಕಣಪ್ಪ, ನಾನಂತೂ ಬರಲ್ಲ, ನಾನಂತೂ ಬರಲ್ಲ, ನಾನಂತೂ ಬರಲ್ಲ, ನಾನು ಓ ನಾನಂತೂ ನೋಡಲ್ಲ. ಓ ನಾನು ತೋರ್ಸಕ್ಕಾಗಲ್ಲ, ನಾನು ತೋರ್ಸಕ್ಕಾಗಲ್ಲ, ನಾನು ತೋರ್ಸಕ್ಕಾಗಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ತೋರ್ಸಕ್ಕಾಗಲ್ಲ ಕಣ್ರಿ, ನಾನಂತೂ ತೋರ್ಸಕ್ಕಾಗಲ್ಲ. ಅಮ್ಮ, ಅಯ್ಯೋ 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 ಅಮ್ಮ, ಆಹಾ, ಅಯ್ಯೋ ಅಪ್ಪಪ್ಪ, ಅಯ್ಯೋ ನನ್ನ ಅಡುಗೆ ಏನಾಯ್ತು? ಅಯ್ಯೋ ನೋಡ್ರಿ, ಹಾ ಹಾ, ಫೇವ್ರೇಟ್ ಫೇವ್ರೇಟ್. ನೋಡಿ, ಇದಕ್ಕೆ ಬೇಕು ಅಂತ ಹೇಳಿದ್ರೆ ನಾನು ಡಬಲ್ ಬೀನ್ಸು ಹಾಕ್ತಾ ಇದ್ದೀನಿ. ಸೊ ಬೇಡ, ಇದು ಡಬಲ್ ಬೀನ್ಸ್ ಹಾಕೋದು ಬೇಡ, ಇದನ್ನ ಇದನ್ನ ಎತ್ತಿಟ್ಬಿಡೋಣ. ನಾವು ಬೇರೆ ಥರದಲ್ಲೇ ಮಾಡಿರೋದಲ್ವಾ. ಸೊ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಣ. ನೀರು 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 ನೀರು. ಮೈ ಗಾಡ್, ಯಾವ ನೀರು ಹಾಕಬೇಕು? ಹಾಂ, ಅಕ್ವಾಗಾರ್ಡ್ ಹಾಕೋಣ. ಅಕ್ವಾಗಾರ್ಡ್, ಅಕ್ವಾಗಾರ್ಡ್ದು ನೀರನ್ನ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಓ ಮೈ ಗಾಡ್, ಬೆಂಡೆಕಾಯಿ ರೆಡಿ ಆಗ್ತಾ ಇದೆ. ಬನ್ನಿ ಬ್ಯಾಟಿಂಗ್ಗೆ ಬೇಯಲಿ ಚೆನ್ನಾಗಿ, ನಾವು ನೋಡ್ಕೊಂಡು ಬರೋಣ. ಅಯ್ಯೋ ಸುಸ್ತಾಗೋಯ್ತು. ಅವರು ಹೊಟ್ಟೋಯ್ತಾರೆ ಕಣ್ರಿ, ಕೆಲ್ಸಕ್ಕೆ ಹೊಟ್ಟೋಯ್ತಾರೆ, ನನ್ನ ಕೈಲಿ ಆಗಲ್ಲ. ನೋಡಿ, ನಮ್ಮ ಮನೆ ಎದುರುಗಡೆ ಬೇರೆ ಮನೆ ಕಟ್ತಾವ್ರೆ. ಧೂಳೋ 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 ಧೂಳು, ಏನ್ರಿ ಮಾಡೋಕ್ಕಾಯ್ತದೆ ಎಲ್ಲ. ಅಯ್ಯೋ ಅಯ್ಯೋ, ಇಲ್ಲೆಲ್ಲ ಇಷ್ಟೆಲ್ಲ ಧೂಳು ಮಾಡ್ಬಿಟ್ಟವ್ರೆ, ಮನೆಯೆಲ್ಲ ಧೂಳಾಗ್ಬಿಟ್ಟೈತೆ. ಏನು ಮಾಡೋದ ಆಯ್ತಲ್ಲ, ನನ್ನ ಕೈಲಂತೂ ಎಲ್ಲ ಧೂಳಾಗ್ಬಿಟ್ಟೈತೆ, ಧೂಳಾಗ್ಬಿಟ್ಟೈತೆ, ಧೂಳಾಗ್ಬಿಟ್ಟೈತೆ. ಇದಕ್ಕೆಲ್ಲ ನೀರು ಹಾಕ್ಬೇಕು, ಏನು ಮಾಡೋದು ಗೊತ್ತಾಯ್ತಾ ರೀ. ಬನ್ನಿ ನಾಷ್ಟ ಮಾಡೋರಿ. ಅಮ್ಮ ಕಿರ್ಚಿ ಕಿರ್ಚಿ ಗಂಟ್ಲೆ ಹೊಂಟೋಯ್ತು ಫ್ರೆಂಡ್ಸ್. ನನ್ನ ಕೈಲಿ ಆಯ್ತಾ ಇಲ್ಲ, ನಾನು ಸಾಕಾಗೋಗಿದ್ದೀನಿ, ನಂಗೆ ರೆಸ್ಟ್ ಬೇಕು. ಅದನ್ನ ಬ್ಯಾಟಿಂಗ್ ಮಾಡೋಣ, ತಿಂತ ತಿಂತ ಕರಿತೀನಿ ಆಯಿತಾ. ಐದು ನಿಮಿಷ ರೆಸ್ಟ್ ಕೊಡಿ. ಅಯ್ಯಯ್ಯೋ ಫ್ರೆಂಡ್ಸ್, ನೋಡಿ ಬಂದ್ಬಿಟ್ಟು, ಅಯ್ಯೋ ಫ್ರೈ ಆಗ್ತಾ ಇದೆ ಫ್ರೆಂಡ್ಸ್, ಆಗ್ತಾ ಇದೆ. ಇದಕ್ಕೆ ನಾವು ಸ್ವಲ್ಪ ನಿಂಬೆ ಹಿಂಡೋಣ, ಯಾಕೆಂದ್ರೆ ಎಷ್ಟೋ ಜನ ನೆಂಟರುಗಳೆಲ್ಲ ಹಿಂಡ್ತಾರಲ್ರಿ ನಮ್ಮ ಸಂಸಾರದಲ್ಲಿ ನಿಂಬೆಹಣ್ಣು. ಆ ನಿಂಬೆಹಣ್ಣು ಹಿಂಡೋಣ. ನಮ್ಮ ಸಂಸಾರದಲ್ಲಿ ಹಿಂಡುವಂಥ ನಿಂಬೆಹಣ್ಣು ನಮ್ಮ ಸಂಸಾರದಲ್ಲಿ ಹಾಳು ಮಾಡೋಕ್ಕೆ ಹಿಂಡು ಅಂತ ನಿಂಬೆಹಣ್ಣು, ನಮ್ಮ ಅಕ್ಕಪಕ್ಕದ ಮನೆಯವರು ಮಾತಾಡಿಸಿ ನಮ್ಮ ಗಂಡಿರ್ನ ಹಾಳು ಮಾಡಿಸಿ ಏನೇನೋ ಮಾತಾಡಿ ಹಿಂಡ್ಸೋ ಅಂತ ನಿಂಬೆಹಣ್ಣು, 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 ನಿಂಬೆಹಣ್ಣು. ಈ ನಿಂಬೆಹಣ್ಣನ್ನ ಹುಳಿ ಹಿಂಡ್ದಂಗೆ ಹಿಂಡಬೇಕು ಹಿಂಗೆ ನೋಡ್ರ. ಈ ಥರ ಹಿಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿ, ಕೊತ್ತಂಬರಿನ ಇಲ್ಲಿ ನೋಡಿ, ಕೊತ್ತಂಬರಿನ ಹಿಂಗೆ ಹಿಂಗೆ ಹಾಕ್ಬಿಟ್ರೆ ನೋಡ್ರಿ ರೆಡಿ ಆಯ್ತು ನಮ್ಮ ಬೆಂಡಿ ಹೆಸರು ಕಾಳಿನ ಕೂಟು. ನೋಡ್ರಿ ಪಲ್ಯ ರೆಡಿ ಆಯ್ತು. ತಿಂತಾ ಇರದೆ ಹೊಡಿತಾ ಇರದೆ ರೀ, ಬನ್ರಿ. ಅಯ್ಯೋ ಕಿರ್ಚಿ ಕಿರ್ಚಿ ಹೋಯ್ತಲ್ರಿ ನನ್ ಗಂಟ್ಲು. ನೋಡ್ರಿ ಹೆಂಗೈತೆ ಪಲ್ಯ ರೆಡಿ ಆಯ್ತು ರೀ. ಇದಕ್ಕೆ ಚಪಾತಿ, ಒಣ ರೊಟ್ಟಿ, ಚಪಾತಿ, ಪುಲ್ಕ ಅದನ್ನ ಹಾಕೊಂಡು ತಿಂತಾ ಇದ್ರೆ ಬ್ಯಾಟಿಂಗ್ ಹೊಡಿತಾ ಇರೋದೆ ತಿಂತಾ ಇರೋದೆ, ಬ್ಯಾಟಿಂಗ್ ಹೊಡಿತಾ ಇರೋದೆ ತಿಂತಾ ಇರೋದೆ. ಬನ್ನಿ, ಹೊಟ್ಟೆ ಹಸಿತೈತೆ, ನಾನಂತೂ ತಿನ್ಬೇಕಪ್ಪ. ದೇವ್ರೇ ಕಾಪಾಡಪ್ಪ ನನ್ನೊಬ್ಬಳನ್ನ, ನನ್ನೊಬ್ಬಳನ್ನೇ ಕಾಪಾಡು, ನನ್ನೊಬ್ಬಳನ್ನೇ ಇದು ಮಾಡು. ಬೇಡ ಬೇಡ ಬೇಡ, ನನ್ನ ಸಬ್ಸ್ಕ್ರೈಬರ್ಸ್ನು ಕಾಪಾಡು, ನನ್ನ ಸಬ್ಸ್ಕ್ರೈಬರ್ಸ್ನು ಒಳ್ಳೇದು ಮಾಡಪ್ಪ ದೇವ್ರೇ, ನನ್ನ ಸಬ್ಸ್ಕ್ರೈಬರ್ಸ್ನು ಒಳ್ಳೇದು ಮಾಡು, ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಡು ದೇವ್ರೇ, ನಮ್ಮಪ್ಪ ಕಾಪಾಡಪ್ಪ ತಂದೆ. ನೋಡ್ರಿ ಇವಾಗೆಲ್ಲ ರೆಡಿ ಆಗಿದೆ, ಬನ್ನಿ, ನನ್ನ ಸಬ್ಸ್ಕ್ರೈಬರ್ಸ್ ವೆಯ್ಟ್ ಮಾಡ್ತಿದ್ದಾರೆ, ಬನ್ರಿ. ನೋಡಿ ಬರ್ತಾ ಇಲ್ಲ ಫ್ರೆಂಡ್ಸ್, ನಾನು ಏನು ಹೇಳಿ, ಇವ್ರು ಯಾರೋ ಕಮೆಂಟ್ ಮಾಡಿದೆಯಲ್ಲ ನೋಡು, ಕರಿಯಮ್ಮ ನೀನು, ನೀನು ಕರಿಯಮ್ಮ ಸಬ್ಸ್ಕ್ರೈಬರ್ಸೇ, ನೀನು ಕರಿಯಮ್ಮ, ನಾನು ಎಷ್ಟಮ್ಮ ಕರ್ದಿದ್ದಾಯ್ತು, ನಾನು ಕರ್ದಿ ಕರ್ದಿ ಸಾಕಾಗೋಯ್ತಲ್ಲಮ್ಮ. ಅಯ್ಯೋ ನನ್ನ ಗಂಡ ಕೇಳ್ತಾ ಇಲ್ಲ ಕಣಮ್ಮ, ನನ್ನ ಗಂಡ ಕೇಳ್ತಾ ಇಲ್ಲ, ನಾನು ಏನಮ್ಮ ಮಾಡನೆ, ನಾನು ಏನು ಮಾಡನೆ. ಹೂವಾ ಸುಸ್ತಾಗ್ಬಿಡ್ತು, ಒಂದು ಐದು ನಿಮಿಷ ರೆಸ್ಟ್ ಮಾಡ್ತೀನಿ, ಆಮೇಲೆ ತಿರ್ಗಾ ಬರ್ತೀನಿ. ತಿನ್ಬೇಕು, ಹೊಟ್ಟೆ ಹಸಿತೈತೆ, ಬುಕ್ ಭೂಕ್ ಲಗಿ ಆಮೇಲೆ ಭೂಕ್ ಲಗಿ ಬಹುತ್ ಪೂಸ ಭೂಕ್ ಲಗಿ, ಆಮೇಲೆ ನಾನು ಸತ್ತೋಗ್ಬಿಡ್ತೀನಿ, ತಿನ್ಬಿಡ್ಬೇಕು ನಾನು ಅಮ್ಮ, ತಿನ್ಬಿಡ್ತೀನಿ. ಉಫ್, ಸುಸ್ತಾಗೋಯ್ತು ಕಣವೋ ಅಮ್ಮ. ಅಯ್ಯೋ ಏನು ಸಾರ್, ಅಯ್ಯೋ ಹಾಂ ಪೋಸ್ಟ್ ಮ್ಯಾನಾ? ಏ ಪೋಸ್ಟ್ ಮ್ಯಾನ್ ನಾಳೆ ಬರ ಕೇಳೋ ಅನ್ನ, ಪೋಸ್ಟ್ ಮ್ಯಾನ್ ನಾಳೆ ಬರ ಕೇಳು, ನಾಳೆ ಬರ ಕೇಳು, ನಾಳೆ ನಮ್ಮ ನಾನು ಇರಲ್ಲ ಇವತ್ತು, ನಾಳೆ ಬರ ಕೇಳು, ನಾಳೆ. ಏ ಪೋಸ್ಟ್ ಮ್ಯಾನ್ ನಾಳೆ ಹೇಳವ, ಇವತ್ತು ಬೇಡ ಕಣವ, ನಾಳೆ ಬರ ಕೇಳವ. ಹೋಗವ ನೀನು, ಹೋಗವ ಸುಮಂಗಲಿ, ಹೋಗವ ನೀನು. ಅಯ್ಯೋ ಅಯ್ಯೋ ತಿನ್ರಿ, ನನ್ನ ಸಬ್ಸ್ಕ್ರೈಬರ್ಸ್ ಎಷ್ಟು ಕೇಳಿದ್ರು ಬರಲ್ವಲ್ಲ ನೀವು, ತಿನ್ನಿ. ಸ್ಪೂನ್ ಒಂದು. ನನ್ನ ಸಬ್ಸ್ಕ್ರೈಬರ್ ಎಷ್ಟು ಕೇಳಿದ್ರು ಬರಲಿಲ್ಲ ನೀವು. ಹೆಂಗೈತೆ? ಚೆನ್ನಾಗಿ ಮಾಡಿದ್ರ ನಾನು ನೋಡಿ ಇವಾಗ ಹೊಗಳ್ತಾರೆ ನಮ್ಮ ಮನೆಯವರು, ನಮ್ಮ ಮನೆಯವರು ಹೊಗಳ್ತಾವ್ರೆ. ಹ್ಮ್ ಚೆನ್ನಾಗಿ ತಿನ್ಬಿಟ್ಟು ನೀರು ಕುಡೀರಿ, ಕಿಡ್ನಿ ಸ್ಟೋನ್ ಆಗ್ಬಿಟ್ಟದು. ನೀರೇ ಕುಡಿಯಲ್ಲ, ಏನ್ ಮಾಡೋದವ? ಯಾರು ಹೇಳಿರ ನೀರು ಕುಡೀರಿ ಅಂತ? ಅವಳೇ ಅವಳು ಮೆಸೇಜ್ ಆಗ್ತಿ ಅಲ್ಲವ್ವ, ಮೆಸೇಜ್ ಆಗ್ತಿಲ್ಲವ. ಏನ್ ಆ, ಮಂಜುಳಾ ದೇವಿ, ಮಂಜುಳಾ ದೇವಿ ನೋಡವ, ಬನ್ರಿ ನೋಡ್ರಿ, ಅವಳು ಕರೀತಾವಳೆ ಕಣ್ರಿ, ಅವಳು ನೋಡ್ಲೇಬೇಕಂತೆ. ಅವ ನೋಡ ಓಡ್ ಓಡೋಯ್ತಾರೆ ಕಣವ. ನಾನು ಏನವ ಮಾಡೇನೆ, ಗಂಡನ್ ತೋರ್ಸು, ಗಂಡನ್ ತೋರ್ಸು, ಗಂಡನ್ ತೋರ್ಸು, ಓಡೋಗೋನೆ ಹೆಂಗವ ಎಳ್ಕೊ ಬಂದ್ ತೋರ್ಸನೆ. ನೋಡವ, ಒಂಚೂರು ತಿನ್ನವ, ತಿನ್ನವ ನೀನು, ನೀ ತಿನ್ನವ ಮಂಜುಳಾ ದೇವಿ, ತಿನ್ನವ ನೀನು, ಹೇಳವ. ಅಯ್ಯೋ ಸರಿ ಫ್ರೆಂಡ್ಸ್, ನಾನು ಇವತ್ತು ವೀಡಿಯೋ ಮುಗಿಸ್ತೀನಿ. ನಾನು ಇನ್ನೂ ತಿನ್ಬೇಕು, ನಂಗೆ ಆಯ್ತಲ್ಲ, ಹೊಟ್ಟೆ ಹಸ್ತದೆ ತುಂಬ. ಇವತ್ತು ಸಾಕು, ಅದು ತೋರ್ಸೋಕ್ಕಾಗಿಲ್ಲ. ನಾಳೆ ಡೆಫಿನೆಟಾಗಿ ತೋರಿಸ್ತೀನಿ, ಮಿಸ್ ಮಾಡೋಕ್ಕಿಲ್ಲ. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗ್ಬಿಡಿ, ಫಾಲೋ ಮಾಡ್ಬಿಡಿ, ಶೇರ್ ಮಾಡ್ಬಿಡಿ, ಕಮೆಂಟ್ ಮಾಡ್ಬಿಡಿ. ನೀ ಏನೇನು ಮಾಡ್ತೀರಿ ಎಲ್ಲ ಮಾಡ್ಕೊಬಿಡಿ. ಟ್ರೋಲ್ ಮಾಡೋರು ಟ್ರೋಲ್ ಮಾಡ್ಕೊಬಿಡಿ. ನಾನಂತೂ ತಲೆ ಕೆಡ್ಸ್ಕೊಬಿಟ್ಟಿದ್ದೀನಿ. ನಿಮಗೆ ನಾನು ಮನೋರಂಜನೆ ಕೊಡ್ತಿದ್ದೀನೋ ಏನು ಕೊಡ್ತಿದ್ದೀನೋ ಆ ದೇವ್ರೊಬ್ಬನ ಗೊತ್ತು. ದೇವ್ರು ನನ್ನ ಮೆಚ್ಚತಾನೆ, ದೇವ್ರು ನಮ್ಮವನವನೇ, ದೇವ್ರು ನಮ್ಗೆ ಒಪ್ಕೋತಾನೆ, ಇಷ್ಟೇ. ರೀ ಬನ್ರಿ, ರೀ ಬನ್ರಿ ನೋಡು, ಸಾಕು. ನಾಳೆ ಸಿಗ್ತೀನಿ, ಬನ್ನಿ. ಬಾಯ್ ಬಾಯ್. ಬನ್ನಿ.